ಎಲ್ರಿಗೂ ನಮಸ್ಕಾರ ವೀಕ್ಷಕರೇ. MULBAGAL NEWSನ ನಮ್ಮ ವಿಶೇಷ ಕಾರ್ಯಕ್ರಮ ಅಂತ ಹೇಳ್ಬೋದು. ನಮ್ಮ ವೀಕ್ಷಕರು ಮತ್ತು ನಮ್ಮ ಕೋಲಾರ ಜಿಲ್ಲೆಯ ಜನತೆ ಈಗ ನಮ್ಮ MULBAGAL NEWSಲ್ಲಿ ಏನು ಅಪ್ಡೇಟ್ ಬರುತ್ತೆ, ಈ ಲೋಕಸಭಾ ಚುನಾವಣೆಯ ವಿಚಾರವಾಗಿ ಏನು ಅಪ್ಡೇಟ್ ಕೊಡ್ತಾರೆ ಅಂತ ಕಾಮೆಂಟ್ಸ್ಗಳು ಮಾಡ್ತಾಯಿದ್ರು, ಕುತೂಹಲದಿಂದ ಕೇಳ್ತಾಯಿದ್ರು. ಅದಕ್ಕೆ ನಾವು ಈ ಕೋಲಾರ ಲೋಕಸಭಾ ಕ್ಷೇತ್ರದ ಈ ಚುನಾವಣೆ ಏನೀಗ ಮುಂದೆ ಭಾರತ ದೇಶಾದ್ಯಂತ ಚ ಮತ್ತೆ ಈಗ ಲೋಕಸಭಾ ಚುನಾವಣೆ ಬಂದಿದೆ, ನೀತಿ ಸಂಹಿತೆ ಜಾರಿಯಲ್ಲಿದೆ. ಆದ ಕಾರಣ ನಾವು ಕೂಡ ಈಗ ಯಾವ ಸುದ್ದಿಗಳನ್ನು ಮಾಡಬೇಕು, ಯಾವ ಸುದ್ದಿಗಳನ್ನು ಮಾಡಬಾರ್ದು ಅಂತ ನೀತಿ ಸಂಹಿತೆಯನ್ನು ಪಾಲನೆ ಮಾಡಿಕೊಂಡು ನಾವು ಸುದ್ದಿಗಳನ್ನು ಮಾಡ್ತಾ ಬರ್ ಬರ್ತಾ ಇದ್ದೀವಿ. ಅದಕ್ಕೆ ಮುಂದುವರಿದ ಭಾಗವಾಗಿ ತಾವೆಲ್ಲರ ತಾವೆಲ್ಲರೂ ನೋಡ್ತಾ ಇದ್ದೀರಾ, ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಮುಂದಿನ ಸಂಸದರು ಲೋಕಸಭಾ ಕ್ಷೇತ್ರದಿಂದ ಯಾರು ಆಯ್ಕೆ ಆಗ್ತಾರೆ ಎಂಬುದೇ ಒಂದು ಕುತೂಹಲದ ಪ್ರಶ್ನೆ ಉಂಟಾಗಿತ್ತು. ಅದಕ್ಕೆ ಈಗ ಸದ್ಯಕ್ಕೆ ಸ್ವಲ್ಪ ಮಟ್ಟಿಗೆ ಉತ್ತರ ಸಿಕ್ಕಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಇಷ್ಟು ದಿನಗಳಿಂದ ಯಾರಪ್ಪ ಅಭ್ಯರ್ಥಿ, B J P J D S ಮೈತ್ರಿ ಆಗಿದೆ, B J P J D S ಮೈತ್ರಿ ಎನ್ ಡಿ ಎ ಅಭ್ಯರ್ಥಿ ಯಾರಾಗ್ತಾರೆ ಪ್ರಶ್ನೆ ಉಂಟಾಗಿತ್ತು. ಆ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ. ಆ ಬಂಗಾರಪೇಟೆಯಿಂದ ಎರಡು ಬಾರಿ ಜೆ ಡಿ ಎಸ್ ಪಕ್ಷದಿಂದ ಶಾಸಕರ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ಮಲ್ಲೇಶ್ ಬಾಬುರವರು ಈಗ ಮೈತ್ರಿ ಎನ್ ಡಿ ಎ ಅಭ್ಯರ್ಥಿಯಾಗಿದ್ದಾರೆ. ಅದೇ ರೀತಿ ಕೋಲಾರ ಕಾಂಗ್ರೆಸ್ಸಲ್ಲಿ ಎರಡು ಬಣಗಳಾಗಿತ್ತು. ಏನೋ ಈ ಅಭ್ಯರ್ಥಿಗೆ ಕೊಟ್ಟರೆ ನಾವು ಮಾಡಲ್ಲ, ಆ ಅಭ್ಯರ್ಥಿಗೆ ಕೊಟ್ಟರೆ ನಾವು ಮಾಡಲ್ಲ ಅಂತ ಬಣ ರಾಜಕೀಯ ಪ್ರಾರಂಭ ಆಗಿತ್ತು. ಅದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಬ್ರೇಕ್ ಹಾಕಿ, ನಿಮ್ಮ ಬಣಕ್ಕೂ ನಾವು ಕೊಡೋಕ್ಕಾಗಲ್ಲ, ನಿಮ್ಮ ಬಣಕ್ಕೂ ಕೊಡೋಕ್ಕಾಗಲ್ಲ, ನಾವು ಕೊಡುವ ಅಭ್ಯರ್ಥಿಗೆ ನೀವು ಗೆಲ್ಸ್ಕೊಂಡು ಬರಬೇಕು, ಯಾವುದೇ ಕಾರಣಕ್ಕೂ ಇಲ್ಲಿ ನಮ್ಮ ಪಕ್ಷದಲ್ಲಿ ಬಣ ರಾಜಕೀಯಕ್ಕೆ ಅವಕಾಶ ಇಲ್ಲ ಅಂತ ಒಂದು ಬ್ರೇಕ್ ಹಾಕಿ ಅಚ್ಚರಿ ಅಭ್ಯರ್ಥಿಯಾಗಿ ಬೆಂಗಳೂರು ಸೆಂಟ್ರಲ್ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾಗಿರುವ ಕೆ ವಿ ಗೌತಮ್ ರವರಿಗೆ ಕಾಂಗ್ರೆಸ್ ಟಿಕೆಟ್ ಫೈನಲ್ ಆಗಿದೆ. ಇಲ್ಲಿವರೆಗೂ ಯಾರು ಕೂಡ ನಾಮಪತ್ರಗಳನ್ನು ಸಲ್ಲಿಕೆ ಮಾಡಿಲ್ಲ. ಮುಂದೆ ಈಗ ಎಲ್ಲರೂ ನಾಮಿನೇಷನ್ಸ್ ಮಾಡ್ತಾರೆ, ಯಾರ್ಯಾರು ಅಭ್ಯರ್ಥಿಗಳು ಆಗ್ತಾರೆ ಅಂತ ಕುತೂಹಲದ ಪ್ರಶ್ನೆ ಆಗಿತ್ತು. ಅದಕ್ಕೆ ಎರಡು ಅಭ್ಯರ್ಥಿಗಳು ಈಗಾಗಲೇ ಫೈನಲ್ ಆಗಿದ್ದಾರೆ. ಮಲ್ಲೇಶ್ ಬಾಬು ಮತ್ತು ಕೆ ವಿ ಗೌತಮ್ ರವರು ಈಗ ಸದ್ಯಕ್ಕೆ ಕಾಂಗ್ರೆಸ್ ಮತ್ತು J D S B J P ಅಭ್ಯರ್ಥಿಗಳು ಫೈನಲ್ ಆಗಿದೆ. ಈಗ ಎಲ್ಲರೂ ನೋಡ್ತಾ ಇದ್ದೀರಾ, ನಮ್ಮ ಕೋಲಾರ ಜಿಲ್ಲೆಯಲ್ಲಿ ವಿಶೇಷವಾಗಿ ಈ ಲೋಕಸಭಾ ಕ್ಷೇತ್ರದಲ್ಲಿ ಯಾವ ರೀತಿ ರಾಜಕೀಯ ನಡೀತಾ ಇದೆ, ಯಾರು ಯಾರ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ, ಯಾರು ಯಾರ ಪರವಾಗಿ ಹೋಗ್ಬಿಟ್ಟು ಲಾಬಿ ಮಾಡ್ತಾ ಇದ್ದಾರೆ. ರಾಜಕೀಯದಲ್ಲಿ ಈ ರಾಜೀನಾಮೆ ಪರ್ವ ಪ್ರಾರಂಭ ಆಯಿತು. ಮೊನ್ನೆ ತಾವು ನೋಡಿದ್ದೀರಾ, ನಮ್ಮ ಲೋಕಸಭಾ ಕ್ಷೇತ್ರದ ಮೂರು ಶಾಸಕರುಗಳು ಮತ್ತು ಇಬ್ಬರು ಎಮ್ ಎಲ್ ಸಿ ಸ್ಥಾನಕ್ಕೆ ರಾಜೀನಾಮೆ ಕೊಡೋಕ್ಕೆ ಮುಂದಾಗಿದ್ದರು. ಏನಕ್ಕೆ ರಾಜೀನಾಮೆ ಕೊಡೋಕ್ಕೆ ಅವ್ರು ಮುಂದಾಗಿದ್ರು ಅಂದರೆ, ಕೆ ಎಚ್ ಮುನಿಯಪ್ಪರವರ ಅಳಿಯರಾದ ಚಿಕ್ಕ ಪೆದ್ದಣ್ಣರವರಿಗೆ ಕಾಂಗ್ರೆಸ್ ಟಿಕೆಟ್ ಕನ್ಫರ್ಮ್ ಆಗಿದೆ ಅಂತ ಬಲ್ಲ ಮೂಲಗಳಿಂದ ಮಾಹಿತಿ ಅವರಿಗೆ ಬಂದಿತ್ತಂತೆ. ಆ ಮಾಹಿತಿ ತಿಳಿಸ್ತ ಅವ್ರಿಗೆ ತಿಳಿಯುತ್ತಾನೆ ಅವ್ರು ಹೋಗ್ಬಿಟ್ಟು ಯಾವುದೇ ಕಾರಣಕ್ಕೂ ಕೆ ಎಚ್ ಮುನಿಯಪ್ಪರವರ ಅಳಿಯನ್ಗೆ ಟಿಕೆಟ್ ಕೊಡಬಾರ್ದು ಎಂಬ ನೆಪದಿಂದ ಬಹಿರಂಗವಾಗಿ ಹೋಗ್ಬಿಟ್ಟು ರಾಜೀನಾಮೆ ಕೊಡೋಕ್ಕೆ ಮುಂದಾಗಿದ್ರು. ಅದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ನಿಂದ ಬ್ರೇಕ್ ಹಾಕಿ ಬೈರತಿ ಸುರೇಶ್ ಏನು ನಮ್ಮ ಕೋಲಾರ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿದ್ದಾರೆ, ಅವರನ್ನು ಕಳಿಸಿ ಸಿದ್ದರಾಮಯ್ಯರವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಸಂಧಾನ ಮಾಡಿ ಅದಕ್ಕೆ ಬ್ರೇಕ್ ಹಾಕಿದ್ರು. ಈಗ ಮತ್ತೆ ಮೂರನೇ ಅಭ್ಯರ್ಥಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಮುಂದೆ ಏನಾಗುತ್ತೆ ಎಂಬುದೇ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತ ಒಂದು ಪ್ರಶ್ನೆ ಆಗಿದೆ. ಕಾಂಗ್ರೆಸ್ ಒಂದು ಕಡೆ ಇದೆ, ಅವರ ಪಕ್ಷದ ಅಭ್ಯರ್ಥಿ ಒಂದು ಕಡೆ ಆದರೆ ಇಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಒಂದು ಜಂಟಿ ಎನ್ ಡಿ ಎ ಅಭ್ಯರ್ಥಿಯಾಗಿರುವ ಮಲ್ಲೇಶ್ ಬಾಬುರವರಿಗೆ ಈಗ ಹಾಲಿ ಸಂಸದರಾಗಿರುವ ಎಸ್ ಮುನಿಸ್ವಾಮಿರವರು ಕೂಡ ಸಾಥ್ ಕೊಡ್ತಾ ಇದ್ದಾರೆ. ತಾವು ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ನಮ್ಮ ಟಿ ವಿ ಮಾಧ್ಯಮಗಳಲ್ಲಿ ನೋಡಿದ್ದೀರಾ, ಈಗಾಗಲೇ ಹಾಲಿ ಸಂಸದರಾಗಿರುವ ಎಸ್ ಮುನಿಸ್ವಾಮಿರವರು ಕಳೆದ ಬಾರಿ ಬಿ ಜೆ ಪಿ ಪಕ್ಷದಿಂದ ಇಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಆಯ್ಕೆಯಾಗಿದ್ದರು. ಅವರು ಆಯ್ಕೆ ಆದ ತದನಂತರ ಐದು ವರ್ಷ ಆದಮೇಲೆ ಮತ್ತೆ ಇಲ್ಲಿ ಏನಾಗಿದೆ ಅಂದರೆ ಎಲ್ರಿಗೂ ಗೊತ್ತಿದೆ, ಜೆ ಡಿ ಎಸ್ಗೆ ಎನ್ ಡಿ ಎರವರು ಬಿಟ್ಕೊಟ್ಟಿದ್ದಾರೆ. ಆ ಇತಿಹಾಸದಲ್ಲಿ ಸ್ವತಂತ್ರ ಬಂದ ಭಾರತ ದೇಶ ಸ್ವತಂತ್ರ ಬಂದ ಮೇಲೆ ಇಲ್ಲಿವರೆಗೂ ಇಲ್ಲಿ ಬಿ ಜೆ ಪಿ ಗೆದ್ದಿರಲಿಲ್ಲ. ಆದರೆ ಮೊದಲನೇ ಬಾರಿ ಎಸ್ ಮುನಿಸ್ವಾಮಿರವರು ಕಳೆದ ಒಂದು ಲೋಕಸಭಾ ಚುನಾವಣೆಯಲ್ಲಿ ಇಲ್ಲಿ ಗೆಲುವನ್ನು ಸಾಧಿಸಿದರು. ಆದರೆ ಈ ಬಾರಿ ಮತ್ತೆ ಇಲ್ಲಿ ಬದಲಾವಣೆ ಆಗ್ತಾ ಇದೆ. ನೋಡ್ತಾ ಇದ್ರೆ ಏನಂದ್ರೆ ಜೆ ಡಿ ಎಸ್ಗೆ ಅವರು ಸ್ಥಾನ ಬಿಟ್ಕೊಟ್ಟಿದ್ದಾರೆ. ಮೈತ್ರಿ ಧರ್ಮ ಪಾಲನೆ ಆಗಬೇಕು, ಮೈತ್ರಿಗೆ ಹಾಸನ, ಮಂಡ್ಯ ಮತ್ತು ಕೋಲಾರ ಲೋಕಸಭಾ ಕ್ಷೇತ್ರಗಳು ಜೆ ಡಿ ಎಸ್ ರವರಿಗೆ ಬಿಟ್ಕೊಟ್ಟಿದ್ದಾರೆ. ಆ ಮೈತ್ರಿ ಧರ್ಮ ಪಾಲನೆ ಮಾಡಬೇಕೆಂಬ ವಿಚಾರದಿಂದ ಎಸ್ ಮುನಿಸ್ವಾಮಿರವರು ಮಲ್ಲೇಶ್ ಬಾಬುರವರಿಗೆ ಅವರ ಬೆಂಬಲವನ್ನು ಸೂಚಿಸಿದ್ದಾರೆ. ಅದೇ ರೀತಿ ಸಮನ್ವಯ ಸಮಿತಿ ಕೂಡ ಮಾಡ್ಕೊಂಡಿದ್ದಾರೆ. J D S, B J P ಎಲ್ಲ ನಾಯಕರು ಸೇರಿ ನಾವೆಲ್ಲ ಒಂದಾಗಿದ್ದೀವಿ, ನಮ್ಮ ಅಭ್ಯರ್ಥಿ ಮಲ್ಲೇಶ್ ಬಾಬುರವರಿಗೆ ನಾವು ಪಣತೊಟ್ಟು ಈ ಕೋಲಾರ ಲೋಕಸಭಾ ಕ್ಷೇತ್ರದಿಂದ ಗೆಲ್ಸ್ಕೊಂಡು ಬರ್ತೀವಿ ಅಂತ ಅವರ ಒಂದು ವಾದ ಆಗಿದೆ. ಅದೇ ರೀತಿ ಈಗ ಮುಂದೆ ಕಾದು ನೋಡಬೇಕಾಗಿದೆ. ಏನು ಈ ರಮೇಶ್ ಕುಮಾರ್ ಬಣಕ್ಕೆ ಮತ್ತು ಕೆ ಎಚ್ ಮುನಿಯಪ್ಪರವರ ಬಣಕ್ಕೆ ಬಿಟ್ಟು ಮೂರನೇ ಒಂದು ಅಚ್ಚರಿ ಅಭ್ಯರ್ಥಿ ಕೊಟ್ಟಿರುವ ಕಾಂಗ್ರೆಸ್ ಪಕ್ಷದಲ್ಲಿ ಯಾವ ರೀತಿ ಎರಡು ಬಣಗಳು ಸಮನ್ವಯವಾಗಿ ಮುಂದೆ ಬಂದು ಅವರು ಈ ಪ್ರಚಾರಕ್ಕೆ ಬರ್ತಾರೆ ಮತ್ತು ಯಾವ ರೀತಿ ಈ ಎರಡು ಅಭ್ಯರ್ಥಿಗಳ ಮಧ್ಯೆ ನೇರ ಹಣಾಹಣೆ ಆಗುತ್ತೆ, ಸಮನ್ವಯ ಆಗುತ್ತೆ ಅಂತ ಮುಂದೆ ಕಾದು ನೋಡಬೇಕಾಗಿದೆ.
ಈ ಟಿಕೆಟ್ ವಿಚಾರ ಮುಂದೆ ಬರೋ ಮೊದಲೇ ಈ ರಮೇಶ್ ಕುಮಾರ್ ಬಣದ ಶಾಸಕರು ಮತ್ತು ವಿಧಾನ ಪರಿಷತ್ ಸದಸ್ಯರ ಒಂದು ವಾದ ಏನಿತ್ತಂದ್ರೆ, ಈ ಸ ಭಾರತ ದೇಶ ಸ್ವತಂತ್ರ ಬಂದ ತದನಂತರ ಇಲ್ಲಿವರೆಗೂ ಕೂಡ ಬಲಗೈ ಸಮುದಾಯಕ್ಕೆ ಟಿಕೆಟೇ ಕೊಟ್ಟಿಲ್ಲ. ಎಡಗೈ ಸಮುದಾಯ ಮತ್ತು ಬೋವಿ ಸಮುದಾಯದಿಂದ ಇಲ್ಲಿ ಗೆದ್ಕೊಂಡು ಬರ್ತಾ ಇದ್ದಾರೆ, ಬಲಗೈ ಸಮುದಾಯದಿಂದ ಟಿಕೆಟ್ ಕೊಟ್ಟಿಲ್ಲ ಅಂತ ಅವರ ವಾದ ಇತ್ತು. ಬಲಗೈ ಸಮುದಾಯಕ್ಕೆ ಟಿಕೆಟ್ ಕಾಂಗ್ರೆಸ್ ಪಕ್ಷದಿಂದ ಕೊಡಬೇಕಂತ ಅವ್ರು ಹೇಳ್ತಾ ಇದ್ರು. ಆದರೆ ಅದು ಕೂಡ ಬಲಗೈ ಸಮುದಾಯಕ್ಕೆ ಸಿಕ್ಕಿಲ್ಲ. ಮತ್ತು ಕೆ ಎಚ್ ಮುನಿಯಪ್ಪರವರ ಅಳಿಯನಾದ ಚಿಕ್ಕಪೆದ್ದಣ್ಣರವರಿಗೆ ಕೂಡ ಕ್ಯಾನ್ಸಲ್ ಆಗಿದೆ. ಆದರೆ ಕೆ ಎಚ್ ಮುನಿಯಪ್ಪರವರು ಯಾವ ಸಮುದಾಯಕ್ಕೆ ಸೇರ್ತಾರೆ ಅದೇ ಸಮುದಾಯ ಎಡಗೈ ಸಮುದಾಯಕ್ಕೆ ಕೆ ವಿ ಗೌತಮ್ರವರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಈಗ ಕಾದು ನೋಡಬೇಕಾಗುತ್ತೆ. ಯಾಕಂದ್ರೆ ಈ ಚಿಕ್ಕಪೆದ್ದಣ್ಣರವರ ಸಮುದಾಯ ಮತ್ತು ಕೆ ಎಚ್ ಮುನಿಯಪ್ಪರವರ ಎಡಗೈ ಸಮುದಾಯದ ಅಭ್ಯರ್ಥಿಯಾಗಿರುವ ಕೆ ವಿ ಗೌತಮ್ರವರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಅದೇ ರೀತಿ ರಮೇಶ್ ಕುಮಾರ್ ಬಣದ ವಾದ ಏನಿತ್ತಂದ್ರೆ, ಕೆ ಎಚ್ ಮುನಿಯಪ್ಪರವರ ಒಂದು ಕುಟುಂಬದ ಸದಸ್ಯರನ್ನು ಬಿಟ್ಟು ಯಾರಿಗಾದರೂ ಕೊಡಿ, ನಾವು ಸಪೋರ್ಟ್ ಮಾಡ್ತೀವಿ ಅಂತ ಅವರು ಹೇಳಿದರು. ಅದೇ ರೀತಿ ಈಗ ಇಲ್ಲಿ ಟಿಕೆಟ್ ಘೋಷಣೆ ಆಗಿದೆ ಮತ್ತು ಎರಡು ಬಾರಿ ಶಾಸಕರ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ಮಲ್ಲೇಶ್ ಬಾಬುರವರು ಕಡಿಮೆ ಅಂತರದಿಂದ ಬಂಗಾರಪೇಟೆಯಲ್ಲಿ ಸೋತಿದ್ರು. ಈಗ ಅವ್ರಿಗೆ ದೊಡ್ಡ ಮಟ್ಟದ ಒಂದು ಲೋಕಸಭಾ ಎಂಟರ್ ಆಗಕ್ಕೆ ಒಂದು ಚಾನ್ಸನ್ನು ಮೈತ್ರಿಕೂಟದ ಎನ್ ಡಿ ಎ ರವರು ಕೊಟ್ಟಿದ್ದಾರೆ. ಕಾದು ನೋಡಬೇಕು. ಇಲ್ಲಿ ಅಚ್ಚರಿ ಅಭ್ಯರ್ಥಿಯಾಗಿರುವ ಕೆ ವಿ ಗೌತಮ್ರವರು ಅವ್ರಿಗೆ ಲಕ್ಕಿದೆಯಾ, ಇಲ್ಲ ಅಂದರೆ ಮಲ್ಲೇಶ್ ಬಾಬುರವರಿಗೆ ಏನು ಎಮ್ ಎಲ್ ಎ ಆಗೋದಕ್ಕಿಂತ ಎಂ ಪಿ ಆಗೋ ಏನಾದರೂ ಅದೃಷ್ಟ ಇದೆಯಾ, ಇಲ್ಲಾಂದರೆ ಮೂರನೇ ಅಭ್ಯರ್ಥಿ ಯಾರಾದರೂ ಸ್ವತಂತ್ರವಾಗಿ ಇಲ್ಲಿ ಕಣಕ್ಕಿಳಿದು ಮುಂದೆ ನಮ್ಮ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆ ಆಗ್ತಾರಾ? ಇದು ಎಲ್ಲ ನಮ್ಮ ಲೋಕಸಭಾ ಕ್ಷೇತ್ರದ ಮತದಾರರಿಗೆ ಬಿಟ್ಟಿರುವ ವಿಚಾರ. ಅದೇ ರೀತಿ ನಮ್ಮ ಏನು ಲೋಕಸಭಾ ಕ್ಷೇತ್ರದ ಮತದಾರರು ಏನಿದ್ದಾರೆ ಅವರು ಕೂಡ ಒಂದು ಯಾವ ರೀತಿ ಅವರ ಯೋಚನೆ ಮೈಂಡ್ಸೆಟ್ ಇದೆ ಅಂದರೆ, ಏನಪ್ಪ ಬರೀ ಬದಲಾವಣೆ ತರಬೇಕಂತ ಹೇಳ್ತಾರೆ, ಬದಲಾವಣೆ ಮಾಡಿದ್ವಿ, ಇಷ್ಟು ವರ್ಷಗಳಿಂದ ಯಾರೋ ಅಭ್ಯರ್ಥಿಗಳಿದ್ರು, ನಮ್ಮ ಎಂ ಪಿಗಳಾಗಿದ್ರು, ನಮ್ಮ ಕ್ಷೇತ್ರದ ಅಭಿವೃದ್ಧಿ ವಿಚಾರದಲ್ಲಿ ಯಾರೂ ಮಾತಾಡೋರು ಇಲ್ವೇ, ಬರೀ ಅವರವರ ಪರ್ಸನಲ್ ವೈಯಕ್ತಿಕ ರಾಜಕೀಯ ವಿಚಾರದ ಪರವಾಗೇ ಮಾತಾಡ್ತಾರೆ, ನಮ್ಮ ಕ್ಷೇತ್ರದ ಅಭಿವೃದ್ಧಿ ವಿಚಾರಕ್ಕೆ ಮಾತಾಡೋರು ಯಾರೂ ಇಲ್ಲ ಅಂತ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ಒಂದು ಪ್ರಶ್ನೆ ರೈಸ್ ಮಾಡಿದ್ದಾರೆ. ಕಾದು ನೋಡಬೇಕು. ನಾವು ಒಂದು ಮತದಾರರಿಗೆ ಜಾಗೃತಿ ವಿಚಾರ ಒಂದು ಹೇಳ್ತೀವಿ, ಯಾವುದೇ ಕಾರಣಕ್ಕೂ ನಾವು ಮತವನ್ನು ಚಲಾಯಿಸದೆ ಮನೆಯಲ್ಲಿ ಇರಬಾರ್ದು. ನಿಮ್ಮ ನಿಮ್ಮ ಹಕ್ಕು, ಓ ನಮ್ಮ ಮತ ನಮ್ಮ ಹಕ್ಕು, ಎಲ್ಲರೂ ನಿಮ್ಮ ನಿಮ್ಮ ಆಯ್ಕೆಯನ್ನು ತಾವು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಇಪ್ಪತ್ತಾರನೇ ಏಪ್ರಿಲ್ಗೆ ಏನು ಕ ಮತದಾನ ಇರುತ್ತೆ. ಎಲ್ಲರೂ ತಮ್ಮ ಮತಗಳನ್ನು ದಾನ ಮಾಡಿ ದೇಶದ ಭವಿಷ್ಯಕ್ಕಾಗಿ ನಮ್ಮ ಅಭ್ಯರ್ಥಿಗಳನ್ನು ನಾವು ನಮ್ಮ ಸಂಸದರನ್ನು ಆಯ್ಕೆ ಮಾಡ್ಕೋಬೇಕಾಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಯಾವ ರೀತಿ ನಮ್ಮ ಕ್ಷೇತ್ರದಲ್ಲಿ ಅಚ್ಚರಿಯ ವಿಚಾರಗಳನ್ನು ನಡೆಯುತ್ತೆ, ನೀತಿ ಸಂಹಿತೆಯನ್ನು ಉಲ್ಲಂಘನೆ ಮಾಡದೆ ನಾವು ನಿಮ್ಮ ಮುಂದೆ ಚರ್ಚೆಗೆ ಬರ್ತೀವಿ ಅಂತ ಹೇಳ್ತಾ ಇವತ್ತಿನ ಒಂದು ಸಣ್ಣ ಒಂದು ಪ್ರಯತ್ನ ಏನಂದರೆ ಲೋಕಸಭಾ ಕ್ಷೇತ್ರದ ಒಂದು ಚಿತ್ರಣವನ್ನು ಹೇಳೋಣ ಅಂತ ಬಂದಿದ್ದೀವಿ. ಈಗಾಗಲೇ ತಮಗೆಲ್ಲರಿಗೂ ಗೊತ್ತಿದೆ, ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಎಂಟು ಕ್ಷೇತ್ರ ಎಮ್ ಎಲ್ ಎ ಕ್ಷೇತ್ರಗಳು ಬರುತ್ತೆ. ಅದರಲ್ಲಿ ಮೊದಲನೇದಾಗಿ ನಮ್ಮ Mulbagal, Kolar, K G F, Bangarapete, Malur, Srinivaspur, Chintamani ಮತ್ತು ಶಿಡ್ಲಘಟ್ಟ. ಚಿಂತಾಮಣಿ ಮತ್ತು ಶಿಡ್ಲಘಟ್ಟ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸೇರುತ್ತೆ, ಆದರೆ ಇದು ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಒಳಪಟ್ಟಿರುತ್ತೆ. ಇದರಲ್ಲಿ ಈಗಾಗಲೇ ಐದು ಜನ ಕಾಂಗ್ರೆಸ್ ಶಾಸಕರಿದ್ದಾರೆ, ಮೂರು ಶಾಸಕರು ಜೆ ಡಿ ಎಸ್ಗೆ ಸೇರಿರುವ ಆಗಿದ್ದಾರೆ. ಆದರೆ ಇದು ಲೋಕಲ್ ರಾಜಕೀಯ ಅಂದರೆ ರಾಜ್ಯ ಮಟ್ಟದ ಚುನಾವಣೆ ಬೇರೆ, ಲೋಕಸಭಾ ಕೇಂದ್ರ ಚುನಾವಣೆ ಬೇರೆ. ಅದರಲ್ಲಿ ಯಾವ ರೀತಿ ಮತದಾರರು ತಮ್ಮ ನಿರ್ಣಯವನ್ನು ವ್ಯಕ್ತಪಡಿಸ್ತಾರೆ ಅನ್ನೋದೇ ನಮ್ಮ ಪ್ರಶ್ನೆ ಆಗಿರುತ್ತದೆ. ಅದಕ್ಕೆ ನಿಮ್ಮ ನಿಮ್ಮ ಅನಿಸಿಕೆಗಳನ್ನು ಮತ್ತು ನಿಮ್ಮ ಏನು ನೀವು ಏನು ನಮಗೆ ಹೇಳ್ಬೇಕು ಅಂದ್ಕೊಂಡಿದ್ದೀರಿ, ನಾವು ಯಾವ ರೀತಿ ಸುದ್ದಿಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಬೇಕು ಅನ್ನೋದೇ ನೀವು ನಮಗೆ ಕಾಮೆಂಟ್ ಮುಖಾಂತರ ತಿಳಿಸಿದರೆ ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆನೇ ಚರ್ಚೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಈ ಒಂದು ಇಂಟ್ರೊಡಕ್ಷನ್ ಫಾರ್ ಲೋಕಸಭಾ ಎಲೆಕ್ಷನ್ ಅಂತ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಒಂದೊಂದು ದಿನ ದಿನ ಅಪ್ಡೇಟ್ಸ್ ಕೊಡುತ್ತಾ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮ ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.